ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು Sowmya Abhinav ಮಾತಾಡ್ತಾ ಇರೋದು. Welcome back to my channel ಸ್ನೇಹಿತರೆ. ಇವತ್ತು ನಾನು ಕೊಡ್ತಕ್ಕಂಥ ಹೇಳಕ್ಕೆ ಬಂದಿರುವಂಥ ವಿಚಾರ ಏನು ಅಂತ ಹೇಳಿದ್ರೆ, ration ಅಕ್ಕಿಯ ಬಗ್ಗೆ ಹೇಳೋಕ್ಕೆ ಅಂತ ಬಂದಿದ್ದೀನಿ. ಹಾಗೆಯೇ ಕಳ್ಳ ಸಾಗಣೆ ಆಗ್ತಾ ಇರುವ ಅಕ್ಕಿಯನ್ನು ಹೇಗೆ ತಡಿಬೇಕು ಅಂತ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ ಅನ್ನೋದ್ರ ಬಗ್ಗೆನೂ ಹೇಳೋಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಈಗ ಅನ್ನಭಾಗ್ಯ ಫಲಾನುಭವಿಗಳಿಗೆ ಈಗ ಮುಂಚೆ ಹಣ ಕೊಡ್ತಾಯಿದ್ರಲ್ವಾ, ಈಗ ಏನು ಹೇಳ್ತಾ ಇದ್ದಾರೆ ಅಂದರೆ ಹಣದ ಬದಲು ಅಕ್ಕಿಯನ್ನೇ ವಿತರಣೆ ಮಾಡ್ತೀವಿ ಅಂತ ಹೇಳಿ ಹೇಳ್ತಿದ್ದಾರೆ ಸ್ನೇಹಿತರೆ. ಈಗ ಏನಾಯಿತು ಅಂದರೆ, ಈಗಷ್ಟೇ ಡಿಸೆಂಬರ್ ನವೆಂಬರ್ದು ಅಮೌಂಟೆಲ್ಲ ಬಂದಿದೆ. ಸೊ ಹಾಗಾಗಿ ಏನಾಗಿದೆ, ಈಗ ಫೆಬ್ರವರಿ ತಿಂಗಳದು ಅಕ್ಕಿ ಇನ್ನೂ ಕೊಟ್ಟಿಲ್ಲ. ಸೊ ಫೆಬ್ರವರಿದು 5 kg ಸೇರಿಸಿ ಈಗ ಮಾರ್ಚ್ಗೆ 10 kg ಕೊಡಬೇಕಿತ್ತಲ್ವ, ಅದೇ ಅಮೌಂಟ್ ಅಲ್ವಾ ಅವ್ರು ಕೊಡ್ತಾ ಇದ್ದಿದ್ದು, ಈಗ 10 kg ಕೊಡಬೇಕಿತ್ತು. ಸೊ 10 kg ಜೊತೆ ನಿಮಗೆ ಇದು ಫೆಬ್ರವರಿದು 5 kg ಸೇರಿಸಿ ನಿಮಗೆ ಒಂದೇ ಸಲ ಫೆಬ್ರವರಿ ಮಾರ್ಚು 2 ತಿಂಗಳದನ್ನು ಸೇರಿಸಿ ನಿಮಗೆ 15 kg ಅಕ್ಕಿಯನ್ನು ಕೊಡ್ತಾರೆ ಸ್ನೇಹಿತರೆ. ಅಂದರೆ ಹಣದ ಬದಲು ಮುಂಚೆ ಹಣವನ್ನು ಕೊಡ್ತಾ ಇದ್ರಲ್ವಾ, ಈಗ ಹಣದ ಬದಲು ಅಕ್ಕಿಯನ್ನೇ ಕೊಡ್ತಾರೆ ಸ್ನೇಹಿತರೆ. ಸೊ ಒಬ್ಬರಿಗೆ ಈಗ 10 kg ಅಕ್ಕಿಯನ್ನು ಕೊಡ್ತಾರೆ ಸ್ನೇಹಿತರೆ. ಮುಂಚೆ 5 kg ಇತ್ತು, ಈಗ ಹಣದ ಬದಲು ಅವರು ಅದ್ರ ಜೊತೆ 5 kg ಅಕ್ಕಿನ ಸೇರಿಸಿ ಈಗ ಒಬ್ಬರಿಗೆ 10 kg ಅಕ್ಕಿಯನ್ನು ಕೊಡ್ತಾರೆ ಸ್ನೇಹಿತರೆ. ಸೊ ಹಾಗೆ 80 ವರ್ಷ ಮೇಲ್ಪಟ್ಟ ನಾಗರಿಕರಿಗೆ ನೇರವಾಗಿ ಅವರ ಮನೆಗೇ ಆಹಾರ ಧಾನ್ಯವನ್ನು ತಲುಪಿಸ್ತಾಯಿದ್ರು, ವಿತರಣೆ ಮಾಡ್ತಾಯಿದ್ರು. ಇದು ಅನ್ನ ಸುವಿಧಾ ಅನ್ನೋ ಯೋಜನೆ ಬಗ್ಗೆ ಆ ಥರ ಮಾಡ್ತಾಯಿದ್ರು. ಇದು 2 ಲಕ್ಷ ಜನಕ್ಕೆ ಸೇರ್ತಾಯಿತ್ತು ಸ್ನೇಹಿತರೆ. ಸೊ ಆದರೆ ಈಗ ಏನು ಹೇಳಿದ್ದಾರೆ ಅಂದರೆ, 80 ವರ್ಷ ಆದಮೇಲೆ ಸಾಮಾನ್ಯವಾಗಿ ಮನೆಯಿಂದ ಹೊರಗಡೆ ಅಂದರೆ ಓಡಾಡೋದು, ಈಗ ನ್ಯಾಯಬೆಲೆ ಅಂಗಡಿಗೆ ಹೋಗೋದು ಅದೆಲ್ಲ ತುಂಬ ಕಷ್ಟ ಅನಿಸುತ್ತಲ್ವ ವಯಸ್ಸಾದಮೇಲೆ. ಸೊ ಹೀಗೇನು ಮಾಡಿದ್ದಾರೆ ಅವರು, 75 ವರ್ಷ ಆದಮೇಲೆ ಮನೆ ಬಾಗಿಲಿಗೆ ರೇಷನ್ ಕೊಡೋಣ ಅಂತ ಹೇಳಿ ಯೋಚನೆ ಮಾಡಿ. ಮುಂಚೆ 80 ವರ್ಷ ಇತ್ತು, ಈಗ 80 ವರ್ಷದ ತನಕ ಬದುಕೋದೇ ಡೌಟ್ ಈಗ ಜನ ಹೇಳ್ಬೇಕಂದ್ರೆ. ಸೊ 75 ವರ್ಷ ಮೇಲ್ಪಟ್ಟವರಿಗೆ ಮನೆ ಬಾಗಿಲಿಗೆ ರೇಷನ್ ಅನ್ನ ಕೊಡೋ ವ್ಯವಸ್ಥೆಯನ್ನು ಮಾಡಿದ್ದಾರೆ ಸ್ನೇಹಿತರೆ. ಹಾಗೆ ಅಕ್ಕಿ ವಿಚಾರದಲ್ಲಿ ಕಳ್ಳಾಟ ನಡೀತಾ ಇದೆ. ಅಂದರೆ ಅಕ್ಕಿ ವಿಚಾರದಲ್ಲಿ ಏನು ಮಾಡಿದ್ದಾರೆ ಈಗ ಕಳ್ಳಾಟ ಅಂದರೆ ಬೇರೆಯವ್ರಿಗೆ ದುಡ್ಡಿಗೆ ಸೇಲ್ ಮಾಡಿಬಿಡ್ಬೋದು. ಸೊ ಆ ಥರದ್ದೆಲ್ಲ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಸಿದ್ದರಾಮಯ್ಯ ಅವರು ಏನು ಹೇಳಿದ್ದಾರೆ ಅಂತ ಹೇಳಿದರೆ, ಅಲ್ಲಿ ನ್ಯಾಯಬೆಲೆಯಲ್ಲಿ CCTVಯನ್ನು ಅಳವಡಿಕೆ ಮಾಡಬೇಕು, ಹಾಗೆ ಮತ್ತು GPS tagging ಕೂಡ ಮಾಡಬೇಕು ಅಂತ ಹೇಳಿ ಸಿದ್ದರಾಮಯ್ಯ ಅವರು ತಿಳಿಸಿದ್ದಾರೆ ಸ್ನೇಹಿತರೆ. ಹಾಗೆ ಅವರು ಇಲ್ಲಿ ನ್ಯಾಯಬೆಲೆ ಅಂಗಡಿಯಲ್ಲಿ ಏನು ಮಾಡಬೇಕಂದ್ರೆ, ಈಗ ತೂಕ ನಾವು ತಗೊಳ್ಳುವಾಗ್ಲೂ ತೂಕ ನಮಗೆ ಈಗ ಅವರಲ್ಲಿ ನಮಗೇನಂತ ತೋರಿಸಿರುತ್ತೆ ಅಕ್ಕಿನ, ಈಗ 10 kg ಹಾಕಿರ್ತಾರೆ, 10 kg ಅಂತ ತೋರಿಸಿರುತ್ತೆ. ಅದೇ ನಾವು ಮನೆಗೆ ಬಂದು ಬೇರೆ ಅಂಗಡಿಯಲ್ಲಿ ಏನಾದರೂ ಚೆಕ್ ಮಾಡಿಸಿದ್ರೆ ನಮಗೆ ಅದರಲ್ಲಿ 1 kg 1.5 kg ಅದೆಲ್ಲ ಕಡಿಮೆ ಬಂದೇ ಬಂದಿರುತ್ತೆ. ಅಂದರೆ ಕಳ್ಳ ಸಾಗಣೆನೇ ಆಯ್ತಲ್ಲ ಅದು. ಸೊ ಅದನ್ನೆಲ್ಲ ಕಂಡುಹಿಡಿಬೇಕಂತ ಅವರು ಏನು ಮಾಡಿದ್ದಾರೆ, ಸಿದ್ದರಾಮಯ್ಯ ಅವರು ತಂತ್ರಜ್ಞಾನದ ಮೊರೆ ಹೋಗಿದ್ದಾರೆ. ಅಂದರೆ ಏನು ಮಾಡಿದ್ರೆ ಎಲೆಕ್ಟ್ರಾನಿಕ್ ವೇಟಿಂಗ್ ಮಿಷಿನನ್ನು ತಂದಿದ್ದಾರೆ, ಮತ್ತು ಅದನ್ನು ಅಳವಡಿಸ್ಬೇಕು ಅಂತ ಹೇಳಿದ್ದಾರೆ. ಮತ್ತು ಪಾಯಿಂಟ್ ಆಫ್ ಸೇಲ್ ಸಿಸ್ಟಮ್ಗಳನ್ನು ಸಾರ್ವಜನಿಕ ವಿತರಣಾ ಪದ್ಧತಿಯ IT ವ್ಯವಸ್ಥೆಯೊಂದಿಗೆ ಯೋಜಿಸಲಾಗುವುದು. ಅಂದರೆ IT ವ್ಯವಸ್ಥೆಯೊಂದಿಗೆ ಈ ಎಲ್ಲ ಯೋಜನೆಯನ್ನು ಮಾಡಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ ಸಿದ್ದರಾಮಯ್ಯ ಅವರು. ಹಾಗೆ ಈ ಬಜೆಟ್ ಮಂಡನೆ ಮಾಡುವಾಗ ಇವರು ಏನು ಹೇಳಿದ್ದಾರೆ ಅಂತ ಹೇಳಿದರೆ, ಸುಮಾರು ಹಲವಾರು ಇಲಾಖೆಗಳಿಗೆ ಅವರು ಹಣವನ್ನು ನೀಡುತ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಈ ಅಕ್ಕಿ ಹಣದ ಬದಲು ಅಕ್ಕಿ ನೀಡ್ತಾ ಇದ್ದಾರಲ್ಲ, ಇದು 4 ಕೋಟಿ ಫಲಾನುಭವಿಗಳಿಗೆ ಅಕ್ಕಿಯನ್ನು ವಿತರಣೆ ಮಾಡ್ತಾರೆ ಸ್ನೇಹಿತರೆ. ಸೊ ಹಾಗೆ ಅನ್ನಭಾಗ್ಯದ ಪ್ರತಿ ಕ್ವಿಂಟಾಲ್ಗೆ 35ರಿಂದ 45 ಹೆಚ್ಚಳ ಆಗಿದೆ ಅಂತ ಹೇಳಿ ಸಿದ್ದರಾಮಯ್ಯ ಅವರು ಬಜೆಟ್ ಮಂಡನೆ ಮಾಡಿದ್ದಾರೆ. ಮತ್ತು ಈ ತಿಂಗಳಿಗೆ ಅದೇ 10 kg ಅಕ್ಕಿ ನೀಡುವುದ್ರ ಜೊತೆಗೆ ಫೆಬ್ರವರಿ 5 kgಯನ್ನು ಸೇರಿಸಿ ಒಟ್ಟಿಗೆ ವಿತರಿಸಲಾಗುವುದು ಅಂತ ಹೇಳಿ KH Muniyappa ಅವರು ಕೂಡ ತಿಳಿಸಿದ್ದಾರೆ ಸ್ನೇಹಿತರೆ. ಹಾಗೆ ಈ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಅಕ್ಕಿಯನ್ನು ಮಾರಾಟ ಮಾಡಲು ಒಪ್ಪಿಗೆಯನ್ನು ಕೊಟ್ಟಿದೆ. ಸೊ ಅದಕ್ಕಾಗಿ ಕರ್ನಾಟಕ ಪ್ರತಿ kgಗೆ ಏನು ಮಾಡಬೇಕು ಅಂತ ಹೇಳಿದ್ರೆ 25 ರೂಪಾಯಿಯನ್ನು ಕೊಡಬೇಕಾಗುತ್ತೆ. 25 ರೂಪಾಯಿ ಅಂತ ಹೇಳಿದ್ರೆ ಸ್ನೇಹಿತರೆ, 25 ರೂಪಾಯಿ ಅಕ್ಕಿಗೆ ಅಂದರೆ 22.5 ರೂಪಾಯಿ ಅಕ್ಕಿಗೆ, ಅಂದರೆ ಇನ್ನೂ 2.5 ರೂಪಾಯಿ ಸಾಗಣೆ ಮಾಡೋಕ್ಕೆ ಬೇಕಾಗುತ್ತೆ ಅಂತ ಹೇಳಿ ಹೇಳಿದ್ದಾರೆ ಸ್ನೇಹಿತರೆ. ಸೊ ಟೋಟಲ್ ಏನಾಯಿತು, 25 ರೂಪಾಯಿ ಒಂದು kgಗೆ ಅಕ್ಕಿಯನ್ನು ಕೊಡಬೇಕು ಅಂತ, ದುಡ್ಡನ್ನು ಕೊಡಬೇಕಂತ ಹೇಳಿ ಹೇಳಿದ್ದಾರೆ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರ ಕೊಡಬೇಕಂತ ಹೇಳಿ. ಸೊ ಹೀಗೆ ಇದರಿಂದ 4 ಕೋಟಿ ಜನಕ್ಕೆ ಅಕ್ಕಿ ವಿತರಣೆ ಆಗುತ್ತೆ ಸ್ನೇಹಿತರೆ ಇದರಿಂದ. ಹೀಗೆ ಸ್ನೇಹಿತರೆ, ಸೊ ಅನ್ನಭಾಗ್ಯದ ಫಲಾನುಭವಿಗಳಿಗೆ ಖುಷಿಯಾಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಕೆಲವು ಸಲ ಅಕ್ಕಿನೂ ಬೇಕಾಗಿರುತ್ತೆ ಅಲ್ವಾ, ಅಕ್ಕಿನೂ ಈಗ ಜಾಸ್ತಿ ಜನ ಇದ್ದಾಗ ಅಕ್ಕಿ ಕೂಡ ಬೇಕಿರುತ್ತೆ. ಸೊ ಮುಂಚೆ ದುಡ್ಡು ಬರ್ತಾಯಿತ್ತು, ಅದನ್ನು ಸ್ವಲ್ಪ ಸೇವಿಂಗು ಮಾಡ್ಬೋದಿತ್ತು. ಬಟ್ ಅಕ್ಕಿ ಈಗ ಜಾಸ್ತಿ ಜನ ಇದ್ದಾಗ ಅಕ್ಕಿ ಕೂಡ ಬೇಕಿರುತ್ತಲ್ವ, ನೀವು ಹೊರಗಡೆಯಿಂದ ತರಬೇಕಾಗತ್ತೆ. ಸೊ ಈ ಥರ ಇದರಿಂದ ಸೊ ಅಕ್ಕಿ ಕೊಡೋದು ಕೆಲವರು ಒಳ್ಳೆಯದು ಅನಿಸಿರುತ್ತೆ, ಇನ್ನು ಕೆಲವ್ರಿಗೆ ಅಯ್ಯೋ ದುಡ್ಡೇ ಬಂದಿದ್ದರೆ ಒಳ್ಳೇದಿರ್ತಾಯಿತ್ತಲ್ಲ, ನಾವು ಸೇವ್ ಮಾಡ್ತಾಯಿದ್ವಲ್ಲ, ಮನೇಲೀಗ ಗಂಡಸರು ತಂದಾಕ್ತಾಯಿದ್ರಲ್ಲ ಅಂತ ಹೇಳಿನೂ ಅಂತ ಅನಿಸಿರುತ್ತೆ ಸ್ನೇಹಿತರೆ. ಹೀಗೆ ನಾನು ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ ಸ್ನೇಹಿತರೆ. ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನನಗೆ. ಹೀಗೆ ನಿಮಗೆ ಕಾಂಗ್ರೆಸ್ ಗ್ಯಾರಂಟಿ 5 ಯೋಜನೆಗಳ ಬಗ್ಗೆಯೂ ತಿಳಿಸ್ತೀನಿ, ಹೀಗೆ ಅನ್ನಭಾಗ್ಯದ ಬಗ್ಗೆನೂ ರೇಷನ್ ಕಾರ್ಡ್ ಇದ್ರ ಬಗ್ಗೆನೂ ನಾನು ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ ಸ್ನೇಹಿತರೆ. Thank you. ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. Thank you.